Welcome back to my YouTube channel. ಯಾರಿಗೆಲ್ಲ ಚಿಕನ್ ಲಿವರ್ ಮೇಲೆ ತುಂಬ ಆಸೆ ಇದೆ ಅವರಿಗೆಲ್ಲ 15 ನಿಮಿಷದಲ್ಲಿ ಚಿಕನ್ ಲಿವರ್ ಫ್ರೈನ ಯಾವ ರೀತಿ ಮಾಡೋದು ಅಂತೇಳಿ ಈ ವಿಡಿಯೋದ ಮೂಲಕ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಅರ್ಧ kg liver, ಅರ್ಧ kg ಗಿಝರ್ನ ತೊಗೊಂಡಿದ್ದೀನಿ. ಅದನ್ನು ಒಳ್ಳೆ ನೀರಲ್ಲಿ ಕ್ಲೀನಾಗಿ ತೊಳ್ಕೊಂಡು ಒಂದು ಬೌಲಿಗಾಗಿ ಇಟ್ಕೊಂಡಿದ್ದೀನಿ. ಆಮೇಲೆ ನಿಮಗೆ ಬೇಕಾಗಿರೋದು 2 ಈರುಳ್ಳಿ. ಆ ಈರುಳ್ಳಿನ ಕಟ್ ಮಾಡೋಕ್ಕೆ ಈ ಮಿಷಿನ್ ಇಟ್ಕೊಂಡಿದ್ದೀನಿ. ಈ ಮಿಷಿನಲ್ಲಿ 2 ಈರುಳ್ಳಿ ಹಾಕಿ ಏನಿಲ್ಲ, ಜಸ್ಟ್ ಅದನ್ನು ಎಳಿತಾ ಇರಬೇಕಷ್ಟೆ. ಎಳೆದ್ರೆ ನೋಡಿ ಈ ರೀತಿಯಾಗಿ ಸ್ಲೈಸ್ ಆಗುತ್ತೆ. ಅದಾದಮೇಲೆ 2 ಟೊಮೊಟೊನ ಅದನ್ನು ಅಷ್ಟೇ ಅದೇ ಮಿಷಿನಲ್ಲಿ ಕ್ಲೀನಾಗಿ ಅದನ್ನು ಜಸ್ಟ್ ಎಳಿತಾ ಇದ್ದರೆ ಸ್ಲೈಸ್ ಆಗಿ ಈ ರೀತಿ ಬರುತ್ತೆ. ಅದಾದಮೇಲೆ ನಾನು ಕಾಳುಮೆಣಸು ಜೀರಿಗೆನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಕರ್ಬೇವು ಸೊಪ್ಪನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಕರ್ಬೇವು ಸೊಪ್ಪನ್ನ ಕ್ಲೀನಾಗಿ ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಬೌಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಪಾತ್ರೆಗೆ ಒಂದು 3 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಬೇಕು. ಎಣ್ಣೆ ಬಿಸಿ ಆದಮೇಲೆ 2 ಈರುಳ್ಳಿ ಏನು ಹಚ್ಕೊಂಡಿದ್ವಿ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾ ಇರಬೇಕು. ಅದು ಸ್ವಲ್ಪ ಲೈಟಾಗಿ ಅದರದ್ದು ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ತಾ ಇರಬೇಕು. ಆಮೇಲೆ ಕರ್ಬೇವು ಸೊಪ್ಪು ಏನು ತೊಳೆದು ಇಟ್ಕೊಂಡಿದ್ವಿ ಅದನ್ನು ಅದ್ರ ಜೊತೆಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾಯಿರಿ. ಅದ್ರ ಕಲರ್ ಸ್ವಲ್ಪ ಲೈಟಾಗಿ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ತಾನೇ ಇರಿ. ಆಮೇಲೆ ಏನು 2 ಟೊಮೊಟೊ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ವಿ, ಆ 2 ಟೊಮೊಟೊ ಹಣ್ಣು ಅದ್ರ ಜೊತೆಗೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾ ಇರಬೇಕು. ಈ ರೀತಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆದಮೇಲೆ ಇದಕ್ಕೆ 1.5 ಸ್ಪೂನಷ್ಟು ಶುಂಠಿ ಪೇಸ್ಟ್ ಹಾಕಬೇಕು. 1.5 ಸ್ಪೂನ್ ಶುಂಠಿ ಪೇಸ್ಟ್ ಹಾಕಿದ ಮೇಲೆ ಅದೂ ಅಷ್ಟೇ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಯಾವ ಮಟ್ಟಿಗೆ ತನಕ ಫ್ರೈ ಮಾಡಬೇಕು ಅಂತ ಹೇಳಿದರೆ ಆ ಶುಂಠಿ ಪೇಸ್ಟಿಂದು ಫ್ಲೇವರ್ ಇದೆಯಲ್ಲ ಅದು ಹೋಗಬೇಕು ಕಂಪ್ಲೀಟಾಗಿ. ಅಲ್ಲಿ ತನಕನೂ ಕ್ಲೀನಾಗಿ ಫ್ರೈ ಮಾಡ್ತಾನೇ ಇರಿ. ಆ ಫ್ಲೇವರ್ ಫುಲ್ಲು ಚೇಂಜ್ ಆದಮೇಲೆ ಆಮೇಲೆ ಇದಕ್ಕೆ ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅರಿಶಿನ ಪುಡಿ, ಆಮೇಲೆ 1.5 ಸ್ಪೂನಷ್ಟು ಖಾರ ಪುಡಿ, ಚಿಲ್ಲಿ ಪೌಡರ್. ಅದಾದಮೇಲೆ ಒಂದು 2 ಸ್ಪೂನಷ್ಟು ಧನಿಯಾ ಪುಡಿ. ಇದಿಷ್ಟೂ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕೊಂಡ ನಂತರ ಸ್ವಲ್ಪ ಫ್ರೈ ಮಾಡಿ.
ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಇದಕ್ಕೆ ಏನು ಗ್ಲಿಸರ್ಡ್ನ ತೊಳೆದಿಟ್ಕೊಂಡಿದ್ವಿ, ಆ ಗಿಝರ್ಡ್ನ ಫಸ್ಟ್ ಹಾಕಿ, ಫಸ್ಟ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಏನಕ್ಕಪ್ಪ ಫಸ್ಟ್ ಇದನ್ನು ಹಾಕ್ತಿದ್ದೀನಿ ಅಂತ ಹೇಳಿದರೆ, ಇದು ಮತ್ತು ಲಿವರ್ ಎರಡೂ ಒಟ್ಟಿಗೆ ಹಾಕೋದ್ರಿಂದ ಅದು ಬೇಗ ಬೆಂದೋಗುತ್ತೆ, ಇದು ಬೇಗ ಬೇಯೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಇದನ್ನು ಮುಂಚೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಒಂದು 5 ನಿಮಿಷ ಇದನ್ನು ಫ್ರೈ ಮಾಡಿ ಸ್ವಲ್ಪ ಬೆಂದಿದೆ ಅಂತೇಳಿ ಅನಿಸಿದ ತಕ್ಷಣ ಏನು ಮಾಡಬೇಕು ಅಂತೇಳಿದರೆ, ಏನು ಲಿವರ್ ಇದೆ ಆ ಲಿವರ್ನು ಇದ್ರ ಜೊತೆಯಲ್ಲೇ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಆವಾಗ ಎರಡೂ ಮ್ಯಾನೇಜ್ ಆಗಿಬಿಟ್ಟು ಬೇಯಕ್ಕೆ ಶುರು ಆಗಿಬಿಡುತ್ತೆ. ಈ ಎರಡೂ ಹಾಕ್ಕೊಂಡಿದ್ದೀನಿ. ಈ ಎರಡನ್ನು ಕ್ಲೀನಾಗಿ ಫ್ರೈ ಮಾಡ್ತಾ ಇರಬೇಕು. ಸ್ವಲ್ಪ ಹೊತ್ತು ಕ್ಲೀನಾಗಿ ಎರಡನ್ನೂ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡಬೇಕು. ಈ ರೀತಿಯಾಗಿ ಫ್ರೈ ಮಾಡೋದ್ರಿಂದ ಮಸಾಲೆ ಎರಡಕ್ಕೂ ಕ್ಲೀನಾಗಿ ಸ್ಪ್ರೆಡ್ ಆಗುತ್ತೆ. ಆಮೇಲೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಬೇಕು. ಆಮೇಲೆ ಇದಕ್ಕೆ 1.25 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಎಲ್ಲದನ್ನು ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ಫ್ರೈ ಮಾಡಿ. ಹಾಗೆ ಸ್ವಲ್ಪ ಮಿಕ್ಸ್ ಆದಮೇಲೆ ಅದಕ್ಕೊಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು 15 ಮಿನಿಟ್ಸು ಅದು ಕ್ಲೀನಾಗಿ ಬೇಯಬೇಕು. ಅದು ಕ್ಲೀನಾಗಿ ಬೇಯ್ತಾ ಇರಲಿ. ಇದಾದಮೇಲೆ ಮೈನ್ ಥಿಂಗ್, ಇದು ಮೇಯ್ನಾಗಿ ಏನು ಮಾಡ್ಬೇಕಂತ ಹೇಳಿದರೆ, ನಾನು ಕಾಳು ಮೆಣಸು ಮತ್ತು ಜೀರಿಗೆನ ತೊಗೊಂಡಿದ್ದೀನಿ. ಇದೆರಡೂ ಸ್ವಲ್ಪ ಒಂದು ಪಾತ್ರೆಗೆ ಹಾಕೊಂಡ್ಬಿಟ್ಟು ಕ್ಲೀನಾಗಿ ಫ್ರೈ ಮಾಡಬೇಕು. ಇದೆರಡೂ ಕ್ಲೀನಾಗಿ ಫ್ರೈ ಮಾಡಿದ ಮೇಲೆ ಆ ಕಲರ್ ಚೇಂಜ್ ಆಗಬೇಕು. ಆ ಕಲರ್ ಬ್ರೌನಿಷ್ ಬಂದ ಮೇಲೆ ಕುಟ್ಟಾಣಿ ತಗೊಂಡು ಆ ಎರಡೂ ಏನು ಫ್ರೈ ಮಾಡ್ಕೊಂಡಿದ್ವಿ ಆ ಕುಟ್ಟಾಣಿ ಒಳಗಡೆ ಹಾಕ್ಬಿಟ್ಟು ಕ್ಲೀನಾಗಿ ಸ್ಮ್ಯಾಶ್ ಮಾಡಿ. ಈ ಕುಟ್ಟಾಣಿಲಿ ಏನಕ್ಕೆ ಸ್ಮ್ಯಾಶ್ ಮಾಡ್ತಿದ್ದೀವಿ ಅಂತ ಹೇಳಿದರೆ, ಆ ಕೆಲವೊಂದೊಂದು ಕಾಳುಗಳು ತಿನ್ನೋತಿಗೆ ಹಾಗೆ ಸಿಗಬೇಕು, ಅದರಲ್ಲಿರೋ ಮಜಾನೇ ಬೇರೆ. ಕುಟ್ಟಾಣಿ ಇಲ್ದಲೇ ಇರೋರು ಮಿಕ್ಸಿ ಸಮೇತ ಯೂಸ್ ಮಾಡ್ಕೊಳ್ಬೋದು. ಮಿಕ್ಸಿಯಲ್ಲಿ ಬೇಕಾದ್ರೆ ಪೌಡ್ರ್ ಮಾಡ್ಕೊಳ್ಳಿ. ಪಾತ್ರೆಗೆ ಮುಚ್ಚಿರೋ ಮುಚ್ಚಳನ ಸ್ವಲ್ಪ ತೆಗೀರಿ, ಯಾಕಂತೇಳಿದರೆ ಸ್ವಲ್ಪ ಡ್ರೈ ಆಗ್ತಾ ಬರಬೇಕು. ಏನು ಜೀರಿಗೆ ಕಾಳುಮೆಣಸನ್ನ ಪೌಡ್ರ್ ಮಾಡಿ ಇಟ್ಕೊಂಡಿದ್ರಿ ಅದನ್ನೊಂದು ಬೌಲಿಗೆ ಹಾಕ್ಕೊಳ್ಳಿ. ಅದ್ರ ಜೊತೆಗೇ ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಕಟ್ ಮಾಡ್ಕೊಂಬಿಟ್ಟು ಒಂದು ಬೌಲಿಗೆ ಹಾಕಿಟ್ಕೊಂಬಿಡಿ. ನೀವು ಗ್ಯಾಸಲ್ಲಿಟ್ಟಿರೋ ಲಿವರು ಒಂದು 15 ಮಿನಿಟ್ಸ್ ಆದಮೇಲೆ ಆಲ್ಮೋಸ್ಟ್ ಬೆಂದಿರುತ್ತೆ. ಅದಾದಮೇಲೆ ಅದಕ್ಕೆ ಕಾಳುಮೆಣಸು ಜೀರಿಗೆ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ಹಾಗೇ ಫ್ರೈ ಮಾಡ್ಕೊಳ್ಳಿ. ಇದ್ರ ಜೊತೆಗೇ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಕೊಂಡಿರೋದನ್ನು ಇದ್ರ ಜೊತೆಗೇ ಹಾಕ್ಕೊಳ್ಳಿ.
ಅಲ್ಲಿಗೆ ಗ್ಯಾಸನ್ನು ಸ್ಲೋ ಮಾಡಿಬಿಟ್ಟು ಹಂಗೆ ಸ್ವಲ್ಪ ಫ್ಲೇಮಲ್ಲಿ ಇಟ್ಬಿಟ್ಟು ಇವಾಗ ರುಚಿ ರುಚಿಯಾಗಿರುವಂಥ ಚಿಕನ್ ಲಿವರ್ ಫ್ರೈ ರೆಡಿಯಾಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಜೊತೆಗೆ ಬರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.